ನಾನು ಶ್ರೀಕೃಷ್ಣ ಗುರುಜಿ, ಶ್ರೀ ಕ್ಷೇತ್ರ ಕುಕ್ಕಾಜೆ ಮಾಣಿಲ. ಎಲ್ಲರಿಗೂ ವಂದನೆಗಳು. ಇವತ್ತು ನಮ್ಮ ಜಗದ್ರಕ್ಷಕ ಶ್ರೀರಾಮಚಂದ್ರನ ಆ ಪ್ರಾಣ ಪ್ರತಿಷ್ಠೆಯ ದಿನ, ಶುಭ ದಿನ. ಸಮಸ್ತ ಸಮಾಜದ ಬಂಧುಗಳಿಗೆ ಪುಣ್ಯ ದಿನ ಅಂತ ಹೇಳಿದರೂ ತಪ್ಪಾಗದು. ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ಶುಭ ಮುಹೂರ್ತದಲ್ಲಿ ಇವತ್ತು ಪ್ರತಿಷ್ಠೆ ಆಗಲಿದೆ. ಈ ಕಾರ್ಯಕ್ರಮಕ್ಕೆ ನನ್ನ ಅದೇ ಈ ಜ ನಮ್ಮ ಊರಿನ ಸಮಸ್ತ ಜನಗಳ ಶುಭ ಹಾರೈಕೆ ನಾನು ಕೊಡ್ತಾ ಇದ್ದೇನೆ. ನಾನು ಈ ಹಿಂದೆ ಒಂದು ಸರಣ ಒಂದು ಎರಡು ತಿಂಗಳ ಹಿಂದೆ ಅಯೋಧ್ಯೆಯ ಶ್ರೀರಾಮಚಂದ್ರ ಪುಣ್ಯಭೂಮಿಗೆ ನಾನು ಹೋಗಿದ್ದೇನೆ. ಅಲ್ಲಿ ಕೆಲಸಗಳು ಬಹಳ ರಭಸಗಳಿಂದ ನಡೆದಿದ್ದು ನೋಡುವಾಗಲೇ ನನಗೆ ಬಹಳ ರೋಮಾಂಚನ ಆಯಿತು. ಈ ಜಗತ್ತಿನ ಒಂದು ಪುಣ್ಯಕ್ಷೇತ್ರವಾಗಿ ತಲೆ ಎತ್ತಿ ನಿಂತಿರುವಂತಹ ಶ್ರೀರಾಮಚಂದ್ರನ ಈ ಪುಣ್ಯಭೂಮಿ ಜಗತ್ತಿಗೆ ಒಂದು ಮಾದರಿಯಾಗಲಿದೆ. ಈ ಕ್ಷೇತ್ರ ಪ್ರತಿಷ್ಠೆ ಆಗಿ ಸಮಾಜಕ್ಕೆ ಒಂದು ಬೆಳಕನ್ನು ನೀಡುವಂತಹ ಪುಣ್ಯಕ್ಷೇತ್ರವಾಗಿ ಹೊರಹೊಮ್ಮಲಿದೆ ಅಂತೇಳಿ ನನಗೆ ಸಂತೋಷ ಪಡೆಯಿದೆ ಪಡೆದಿದ್ದೇನೆ. ಇಲ್ಲಿ ಹೋಗಿ ಆ ಬಾಲಾಲಯದಲ್ಲಿದ್ದ ಶ್ರೀರಾಮಚಂದ್ರನನ್ನು ಕಂಡು ಪುನೀತನಾಗಿದ್ದೇನೆ. ಈ ಕ್ಷೇತ್ರ ಶ್ರೀರಾಮಚಂದ್ರ ಅಯೋಧ್ಯೆ ಕ್ಷೇತ್ರಕ್ಕೆ ಊರ ಸಮಸ್ತ ದೇಶದ ಮೂಳೆ ಮೂಳೆಯಿಂದ ಹಾಗೇ ರೀತಿ ಎಲ್ಲ ಭಕ್ತ ಸಮುದಾಯಕ್ಕೆ ಶ್ರೀರಾಮಚಂದ್ರ ಅನು ಅನುಗ್ರಹ ಇರಲಿ. ವೈಯಕ್ತಿಕವಾಗಿ ಕುಕ್ಕಾಜೆ ಕ್ಷೇತ್ರದ ಅದೇ ನಮ್ಮ ಊರಿನ ಎಲ್ಲ ಜನ ಭಕ್ತರ ಇಂದ ನಾನು ತುಂಬ ಹೃದಯದ ಅಭಿನಂದನೆಯ ಅವರಿಗೆ ಗ್ರಾಮದ ಸಮಸ್ತ ಜನಗಳ ಧನ್ಯವಾದಗಳ ಗಳ ಶಿಫಾರಸು ನಾನು ಕೊಡ್ತಾ ಇದ್ದೇನೆ. ಈ ಅಯೋಧ್ಯೆ ಅನ್ನೋದು ಒಂದು ಬಹಳ ಸಾಧಾರಣ ಸಾವಿರದ ಒಂಬೈನೂರ ತೊಂಬತ್ತ ತೊಂಬತ್ತು ತೊಂಬತ್ತೆರಡು ಇಸ್ವಿಯಲ್ಲಿ ಅದೆಷ್ಟೋ ಜನ ಹೋರಾಟ ಮಾಡಿ ತನ್ನ ಬಲಿದಾನವನ್ನು ಕೊಟ್ಟು ಈ ಕ್ಷೇತ್ರ ಇಷ್ಟು ಬೆಳವಣಿಗೆಗಳಿಗೆ ಎಲ್ಲ ಬಂಧುಗಳನ್ನು ಕಳ್ಕೊಂಡಿದ್ದೇವೆ. ಆದ್ರೂ ನಮ್ಮ ದೇಶದ ಒಬ್ಬ ಮಹಾನ್ ವ್ಯಕ್ತಿ, ದೇಶ ರಕ್ಷಕ ಶ್ರೀರಾಮಚಂದ್ರನಿಗೆ ಸಮನಾಗಿರುವಂತಹ ವ್ಯಕ್ತಿ ಅಂದರೆ ನಮಗೆ ನರೇಂದ್ರ ಮೋದಿಯವರು. ಎಲ್ಲ ಯಾವುದೇ ಜನಗಳ ಯಾವುದೇ ಕಷ್ಟಗಳು ಬಂದರೂ ಲೆಕ್ಕಿಸದೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತು ಗಂಟೆ ಸಹ ತನ್ನ ಜೀವನವನ್ನು ತನ್ನ ಶ್ರೀರಾಮಚಂದ್ರನಿಗೆ ಆ ಪುಣ್ಯ ಕ್ಷೇತ್ರಕ್ಕೆ ಜೀರ್ಣೋದ್ಧಾರಕ್ಕೆ ಅದನ್ನು ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಮಾಡಿ ನಾನು ಸಿದ್ಧ ಅಂತೇಳಿ ಪಣತೊಟ್ಟಂತಹ ಮಹಾನ್ ವ್ಯಕ್ತಿ ನರೇಂದ್ರ ಮೋದಿಯವರು. ಅವರ ಇನ್ನೂ ಸಹ ಈ ಸಮಾಜದಲ್ಲಿ ಇನ್ನೂ ಕೆಲವು ಪುಣ್ಯಕ್ಷೇತ್ರಗಳು ಬಾಕಿ ಇದೆ. ಅದನ್ನು ಸಹ ಮಾಡುವಂಥ ಯೋಗ ಭಾಗ್ಯವನ್ನು ಅವರ ಕೈಯಿಂದ ಆಗಿ ಅದನ್ನು ನೋಡ್ಕೊಳ್ಳುವಂಥ ಯೋಗ ನಮಗೆ ಆ ಭಗವಂತ ಅನುಗ್ರಹಿಸಲಿ. ಸಮಾಜದಲ್ಲಿ ಕಲ್ಕೊಂಡಂತಹ ನಮ್ಮ ಅದೆಷ್ಟೋ ಹೋರಾಟಗಾರರಿಗೆ ಅವರಿಗೆ ಆ ಭಗವಂತ ಪುಣ್ಯ ಅವರಿಗೆ ಆ ಭಗವಂತ ಅವರಿಗೆ ಇನ್ನೂ ಸಹ ಆ ಕಳ್ಕೊಂಡಂತಹ ಪುಣ್ಯ ಯೋಗದರಿಗೆ, ಭಕ್ತಾದಿಗಳಿಗೆ ಪೂರ್ಣವಾದಂತಹ ಮೋಕ್ಷ ತಿಗಳಿ ಅಂತೇಳಿ, ಅದೇ ರೀತಿ ನಾಲ್ದು ಇವತ್ತು ನಡೆಯುವಂತಹ ಈ ಪ್ರತಿಷ್ಠಾ ಪುಣ್ಯ ದಿನ ಎಲ್ಲ ಸಮಾಜ ಭಕ್ತರಿಗೆ, ಲೋಕದ ಸಮಸ್ತ ಜನರಿಗೆ ಒಳ್ಳೆಯದಾಗಲಿ ಅಂತ ಹೇಳುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಮಾತಾ, ಜೈ ದೇವಿ, ಜೈ ಗುರು. BhramariBhakthi Tv ಎಂಬ ಟಿ ವಿಯವರು ಒಂದು ಹೋರಾಟ ರೀತಿಯಲ್ಲಿ ಮಾಡ್ತಾಯಿದ್ದಾರೆ. ತುಂಬ ಒಳ್ಳೆಯ, ನನಗೆ ಖುಷಿಯಾಗಿದೆ. ಯಾಕೆಂದರೆ ಎಲ್ಲ ಕ್ಷೇತ್ರಗಳಿಗೆ, ಎಲ್ಲ ಮಠಗಳಿಗೆ ಮತ್ತು ಸಂದರ್ಶನ ಮಾಡಿ ಶ್ರೀರಾಮಚಂದ್ರನ ಆ ಪುಣ್ಯ ದಿನದ ಪ್ರಚಾರವನ್ನು ಮಾಡ್ತಕ್ಕಂತಹ ಆ ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಸಹ ಅವರ ಆ ಸಂಸ್ಥೆ ಬೆಳೆಯಲಿ, ಈ ಟಿ ವಿಯ ಸೂರ್ಯಚಂದ್ರ ಚೆನ್ನಾಗಿ ಬೆಳೆದು ಕೀರ್ತಿ ಲಭಿಸಲ ಅಂತ ಹೇಳುತ್ತಾ ಅವರಿಗೆ ನಾನು ಸಹ ಶುಭಾರೈಸ್ತೇನೆ.